ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ಶ್ರೀ ಉಡಚಮ್ಮ ದೇವಿಯ ಹದಿನೆಂಟನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವ ಕಾರ್ಯಕ್ರಮವು ಶುಕ್ರವಾರ ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವವು ಜರುಗಲಿದ್ದು, ಮಹಾ ಅಭಿಷೇಕ, ದೇವಿಯ ಪಲ್ಲಕ್ಕಿ ಉತ್ಸವ, ಹೊನ್ನಾಟ, ಶ್ರೀಗಳಿಂದ ಪ್ರವಚನ, ರಂಗೋಲಿ ಸ್ಪರ್ಧೆ, ದೀಪೋತ್ಸವ, ದೇವಿಯ ಭವ್ಯ ಮೆರವಣಿಗೆ, ಎಲ್ಲ ಪೂಜಾ ಹಾಗೂ ಭವ್ಯ ಕಾರ್ಯಕ್ರಮ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಉಡಚಮ್ಮ ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರ ಟ್ರಸ್ಟ್ ಕಮಿಟಿಯವರು ಜಾತ್ರಾ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ನೋಡೋಣ ಬನ್ನಿ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮೊಟ್ಟ ಮೊದಲು ನಮ್ಮ ಗ್ರಾಮ ದೇವತೆ ಮಹಾಮಾತೆ ಉಡಚಮ್ಮ ತಾಯಿಗೆ ನಮಸ್ಕರಿಸಿ ಹಾಗೂ ತಮಗೆಲ್ಲರಿಗೂ ನಮಸ್ಕರಿಸಿ, ವಿಶೇಷವಾಗಿ ಈ ವರ್ಷಿನ ಜಾತ್ರಾ ಮಹೋತ್ಸವ ಬಗ್ಗೆ ಹಾಗೂ ಇಲ್ಲಿ ಹದಿನೆಂಟು ವರ್ಷ ಜಾತ್ರಾ ಮಹೋತ್ಸವ ಬಗ್ಗೆ ಮಾತಾಡ್ಬೇಕಂತ ಹೇಳಿ ವಿಚಾರ ಇಟ್ಕೊಂಡ ಮಾತಾಡಿದ್ದೆವು. ಈ ವರ್ಷ ವಿಶೇಷ ಹ- ಹದಿನೆಂಟನೇ ವರ್ಷ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಮಾಡ್ಬೇಕಂತ ನಮ್ಮ ಟ್ರಸ್ಟ್ ಕಮಿಟಿ ಅವರು, ಗ್ರಾಮಸ್ಥರು, ಸಕಲ ಭಕ್ತಾದಿಗಳು ತೀರ್ಮಾನ ಮಾಡಿದ್ದು. ಅದರಂತೆ ನಮ್ಮ ಜಾತ್ರಾ ಕಮಿಟಿಯ ಎಲ್ಲ ವ್ಯವಸ್ಥೆಯು ಅಗದಿ ಸಂಪೂರ್ಣವಾಗಿ ಈಗಾಗಲೇ ಪೂರ್ಣಗೊಂಡಿದೆ. ಇನ್ನು ಶುಕ್ರವಾರದಿಂದ ಬೆಳಿಗ್ಗೆ ಮಹಾ ಹೋಮ, ಮೇಟಿ ರಾಶಿ ಪೂಜೆ, ರಾಶಿ ಹಾಗೂ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಸಾಯಂಕಾಲ ಸಂಗೀತ ಕಾರ್ಯಕ್ರಮ, ಶ್ರೀಗಳಿಂದ ಕಾ ಪೂ- ಅಭಿಷೇಕ, ಆ ಬಳಿಕ ಎಲ್ಲ ಕಾರ್ಯಕ್ರಮ ನಮ್ಮ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ಸರ್ವ ಕಾರ್ಯಕ್ರಮಗಳು ನೆರವೇರ್ತವ. ಮತ್ತು ನಮ್ಮ ಗ್ರಾಮಕ್ಕ ವಿಶೇಷವಾಗಿ ಮಹಾತ್ಮರ ಆಗಮ ಆಗಮನ ಬಹಳ ಆಗ್ತದ. ಮತ್ತು ಪರಮ ಪೂಜ್ಯ ಮಹಾದೇವ ಸರಸ್ವತಿ ಅಪ್ಪಾಜಿ ಅವರು ಕೂಡ ಅವರು ಇರ್ತಾರ. ಮತ್ತೆ ನಮ್ಮ ಪ್ರವಚನ ಪಟುಗಳೆಂದು ಹೆಸರುವಾಸಿಯಾದಂತಹ ಪಿ ಜಿ ವಂಶಾಳದ ಶ್ರೀಗಳು ಇರ್ತಾರ. ಮತ್ತು ಚಿದಾನಂದ ಮಹಾಸ್ವಾಮಿಗಳು ಮಲ್ಲಾಪುರ ನೇಸರಿ ಅವರು ಇರ್ತಾರ. ನಮ್ಮ ಚೌಡಯ್ಯ ಮಹಾಸ್ವಾಮಿಗಳು ನರಸೀಪುರದ ಮಹಾತ್ಮರು ಕೂಡ ಇರ್ತಾರ. ಮತ್ತು ವಿಶೇಷವಾಗಿ ಸಾಕಷ್ಟು ಮಹಾತ್ಮರನ್ನ ಆಗಮಿಸಿ ಮತ್ತು ನಮ್ಮ ಜಾತ್ರೆಗೆ ಆ, ಮೂರ್ ಸಾವಿರ ಮಟ್ಟದ ಸ್ತ್ರೀಗಳು ಕೂಡ ಇರ್ತಾರೆ. ಮತ್ತು ಅಭಿನವ ಸಿದ್ಧ ಅಭಿನವ ವೆಂಕಟೇಶ್ ಮಹಾರಾಜರು ಕೂಡ ಆಗಮಿಸ್ತಾರೆ. ಪ್ರತಿ ದಿವಸ ಸಾಯಂಕಾಲ ಪ್ರವಚನ ಮತ್ತ ಪ್ರವಚನ ಮುಗಿದ ಕೂಡಲೇ ಬಂದಂತ ಸಮಸ್ತ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ, ಇಂಥ ವ್ಯವಸ್ಥೆ ಇಟ್ಟುಕೊಂಡು ನಮ್ಮ ಗ್ರಾಮದಲ್ಲಿ ಮತ್ತು ವಿಶೇಷವಾಗಿ ಮೊದಲನೇ ದಿನದ ಕಾರ್ಯಕ್ರಮ ಆಯ್ತು. ಎರಡನೇ ದಿನದ ಕಾರ್ಯಕ್ರಮ ಮತ್ತು ಅಭಿಷೇಕ, ದೇವಿ ಪಲ್ಲಕ್ಕಿ ಉತ್ಸವ ಹಾಗೂ ಹೊನ್ನಾಟ ಕಾರ್ಯಕ್ರಮ. ಎರಡು ದಿನ ಹೊನ್ನಾಟ ಕಾರ್ಯಕ್ರಮ ಮಾಡ್ತಿದ್ದೇವೆ. ಹೊನ್ನಾಟ ಕಾರ್ಯಕ್ರಮದಲ್ಲಿ ಸಮಸ್ತ ಎಲ್ಲ ನಮ್ಮ ತಾಯಂದ್ರು, ನಮ್ಮ ದೇವಲಾಪುರ ಗ್ರಾಮಕ್ಕೆ ಬಂದಂತ ಭಕ್ತಾದಿಗಳು ಕೂಡ ಬಹಳ ವಿಜೃಂಭಣೆಯಿಂದ ಎರಡು ದಿನ ಹೊನ್ನಾಟ ಕಾರ್ಯಕ್ರಮ ಮಾಡ್ತೇವೆ. ತದನಂತರ ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಇರ್ತದೆ ಮತ್ತು ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ಇರ್ತದೆ. ಮತ್ತು ವಿಶೇಷವಾಗಿ ಆ, ಎರಡ್ ಸಾವಿರದ ಹತ್ತೊಂಬತ್ ನೂರ ತೊಂಬತ್ತೆರಡರ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಒಂದು ಮಹಾಪ್ರಸಾದ ಸೇವೆ ಇರ್ತದೆ. ತದನಂತರ ಹನ್ನೆರಡು ವರ್ಷದ ಒಳಗಿನ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇರ್ತದೆ. ಮತ್ತೆ ರವಿವಾರ ದಿವಸ ಮೂರನೇ ದಿನದ ಕಾರ್ಯಕ್ರಮ ಯಥಾ ರೀತಿ ಮಹಾ ಅಭಿಷೇಕ ಹಾಗೂ ಹೊನ್ನಾಟ ಕಾರ್ಯಕ್ರಮ, ಸಾಯಂಕಾಲ ಸಂಗೀತ, ಶ್ರೀಗಳಿಂದ ಪ್ರವಚನ, ಆನೆಯ ಮೇಲೆ ವಿಶೇಷ ಬೆಳೆಯ ಮೂರ್ತಿ ಭವ್ಯ ಮೆರವಣಿಗೆ, ಸವಾಲ್ ಕಾರ್ಯಕ್ರಮ ಇರ್ತದೆ. ಮತ್ತು ಸಾಯಂಕಾಲ ಹತ್ತೊಂಬತ್ತು ತೊಂಬತ್ತೆಂಟನೇ ಸಾಲಿನ ಏಳನೇ ತರಗತಿಯ ಗೆಳೆಯರ ಬಳಗದಿಂದ ಪ್ರಸಾದ ಸೇವೆ ಇರ್ತದೆ. ತದನಂತರ ಹತ್ತು ಮೂವತ್ತಕ್ಕೆ ಜಾನಪದ ವೈಭವ, ಜೈ ಕಿಸಾನ್ ಜಾನಪದ ಕಲಾ ತಂಡ ಕೊಣ್ಣೂರು ಇವರಿಂದ ವಿಶೇಷವಾಗಿ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದಾರೆ. ಮತ್ತು ಸೋಮವಾರದ ಒಂದು ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಬೆಳಿಗ್ಗೆ ಮತ್ತು ಮಹಾ ಅಭಿಷೇಕ ಕಾರ್ಯಕ್ರಮ ಇರ್ತದೆ. ಮತ್ತ ಉಡಚಮ್ಮದೇವಿ ಗೆಳೆಯರ ಬಳಗ ವತಿಯಿಂದ ಮುಕ್ತ ರಂಗೋಲಿ ಸ್ಪರ್ಧಾ ಸಹ ಪ್ರತಿ ವರ್ಷ ಇಟ್ಕೊಂಡಿರ್ತಾರೆ. ಮತ್ತೆ ದೇವಿಗೆ ಸಹಸ್ರ ದೀಪೋತ್ಸವ, ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಇರ್ತದೆ. ಮತ್ತೆ ಸಾಯಂಕಾಲ ಆರು ಗಂಟೆಗೆ ಸಂಗೀತ ಕಾರ್ಯಕ್ರಮ ಇರ್ತದೆ. ಬಂದಂತ ಮಹಾತ್ಮರಿಂದ ಪ್ರವಚನ ಕೂಡ ಜರುಗ್ತದೆ. ನಂತರ ಆಗಮಿಸಿದ ಪೂಜ್ಯರಿಗೆ ಗೌರವ ಸಮರ್ಪಣೆ ಮತ್ತು ಸಾಯಂಕಾಲ ಪ್ರಸಾದ ವ್ಯವಸ್ಥೆಯನ್ನು ಹತ್ತೊಂಬತ್ತು ಎರಡ್ ಸಾವಿರದ ಹನ್ನೆರಡನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬಳಗದಿಂದ ದೇವಲಾಪುರ ಇವರ ಪ್ರಸಾದ ಸೇವೆ ಇಟ್ಕೊಂಡಿದ್ದಾರೆ. ಮತ್ತು ಸಾಯಂಕಾಲ ಕೊನೆಯ ಕಾರ್ಯಕ್ರಮ ಹನ್ನೆರಡು ವರ್ಷ ಮೇಲ್ಪಟ್ಟ ಶಾಲಾ ಮಕ್ಕಳಿಂದ ಸಂಸ್ಕೃತ ಕಾರ್ಯಕ್ರಮ ಸಹ ಜರುಗ್ತದೆ. ಮತ್ತು ಮಂಗಳವಾರ ದಿವಸ, ಮಂಗಳವಾರ ಅಂದ್ರ ಅಂದ ವಿಶೇಷ ಅಂದ್ರೆ ಮಹಾರಥೋತ್ಸವ ಕಾರ್ಯಕ್ರಮ ಇರ್ತದೆ. ಅಂದ್ ಬೆಳಿಗ್ಗೆ ಮತ್ತ ಮಹಾ ಅಭಿಷೇಕ ಕಾರ್ಯಕ್ರಮ ಇರ್ತದೆ. ಮತ್ತ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಬೆಳೆ ರಥದಲ್ಲಿ ಶ್ರೀಗಳ ಹಾಗೂ ಆನೆಯ ಮೇಲೆ ದೇವಿಯ ಬೆಳೆಯ ಮೂರ್ತಿನ ಇಟ್ಕೊಂಡ ನಮ್ಮೂರಲ್ಲಿ ಗ್ರಾಮ ತುಂಬೆಲ್ಲ ಮಹಾ ದೊಡ್ಡ ಪ್ರಮಾಣದ ಮೆರವಣಿಗೆ ಕಾರ್ಯಕ್ರಮ ಇರ್ತದ. ಮತ್ತ ಮಧ್ಯಾಹ್ನ ಹನ್ನೆರಡು ಗಂಟೆಕ ಮಹಾಪ್ರಸಾದ ಇರ್ತದ. ಮತ್ತ ದೇವಲಾಪುರ ಗ್ರಾಮ ಸಕಲ ಭಕ್ತಾದಿಗಳು ಹಾಗೂ ಶಶಿಧರ್ ಮಲ್ಲಪ್ಪ ಕಮ್ಮಾರ್ ಶಿಕ್ಷಕರು ದೇವಲಾಪುರ ಇವರಿಂದ ಸಾಯಂಕಾಲ ಐದು ಗಂಟೆ ಪ್ರಸಾದ ಇರ್ತದೆ. ಈ ಆನೆ ಮೇಲೆ ದೇವಿಯ ಬೆಳ್ಳಿ ಮೂರ್ತಿ ಮೂರ್ತಿ ಭವ್ಯ ಮೆರವಣಿಗೆ ಜೊತೆಗೆ ಮಹಾರಥೋತ್ಸವ ಕೂಡ ನೆರವೇ ನೆರವೇರ್ತದ. ಮತ್ತು ಸಾಯಂಕಾಲ ಹತ್ತು ಮೂವತ್ತಕ್ಕೆ ಕೆರೂರು ಮೆಲೋ ಮೆಲೋಡಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಕೂಡ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೂರಿನ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಸಮಸ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರ. ಮತ್ತೆ ಪ್ರತಿ ವರ್ಷವೂ ನಮ್ಮ ನಮ್ಮ ದೇವಸ್ಥಾನದ ಮೇಲೆ ಎಲ್ಲರೂ ಅಭಿಮಾನ ಇಟ್ಕೊಂಡ ಸಾಕಷ್ಟು ದೇಣಿಗೆಯನ್ನು ಸಲ್ಲಿಸ್ತಾರ. ಮತ್ತ ವಿಶೇಷವಾಗಿ ನಮ್ಮ ನಮ್ಮ ಊರಿನವರೆಲ್ಲರೂ ಕೂಡ್ಕೊಂಡು ಏನ್ ಮಾಡಿದ್ರು ಅಂದ್ರೆ, ಒಂದು ದೊಡ್ಡ ಸಂಕಲ್ಪ ಇತ್ತು ನಮ್ಮ ಊರಾಗ, ಒಂದು ದೇವಿ ದೇವಸ್ಥಾನ ಹಳೇದಾಗೈತಿ, ಅದನ್ನ ತೆಗೆದ ಹೊಸ ದೇವಸ್ಥಾನ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಹೋದ ವರ್ಷ ನಮ್ಮ ಮಹಾತ್ಮರಿಂದ ಹೇಳಿದಂತ ಮಾತಿನ ಪ್ರಕಾರ ಈ ವರ್ಷ ಐವತ್ ಪರ್ಸೆಂಟ್ ಕೆಲಸ ಮಾಡಿದಾರೆ. ಅಂದ್ರೆ ವಿಶೇಷವಾಗಿ ನಾಲ್ಕು ಕೋಟಿ ವೆಚ್ಚದಲ್ಲಿ ಆ ಕಾರ್ಯಕ್ರಮ ಜ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಒಂದು ಒಂದು ಕೋಟಿ ಮ್ಯಾಗ ದುಡ್ಡು ಕೊಡ್ಸ್ಯಾರ ನಮ್ಮ ಊರನ್ನ ಭಕ್ತರು. ಇನ್ನೂ ಸಾಕಷ್ಟು ಕೆಲಸ ಐತಿ. ಪಟ್ಟಿ ಕೊಡುವಂತವ್ರು ಆದಷ್ಟು ತಮ್ಮ ತಮ್ಮ ದೇಣಿಗೆಯನ್ನ ಬ- ಕೊಡ್ಬೇಕನ್ನೋ ಇಚ್ಛೆ ಇದೆ ಯಾರೇ ಇದ್ರು ದೇಣಿಗೆ ಸಲ್ಲಿಸ್ಬೇಕನ್ನೋ ವಿಚಾರ ನಮ್ಮ ಕಮಿಟಿ ಅವರು ಸಂಪರ್ಕ ಮಾಡ್ರಿ. ಆ ಪವಿತ್ರಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾವೆಲ್ಲರೂ ಪುನೀತರಾಗಿ ತನುಮನದಿಂದ ಸೇವೆ ಸಲ್ಲಿಸಿ ಆ ಮಹಾ ಕಾರ್ಯಕ್ರಮ ಅಂದ್ರ ಆ ನಮ್ಮ ದೇವಸ್ಥಾನ ತಯಾರಾಗೋದು ಒಂದು ದೊಡ್ಡ ಕಾರ್ಯಕ್ರಮ ಇರ್ತೈತಿ. ಪ್ರತಿ ವರ್ಷ ಜಾತ್ರೆ ಮಾತ್ರ ಬಹಳ ವಿಜೃಂಭಣೆ ಇರ್ತೈತಿ. ಆದ್ರೆ ವಿಶೇಷವಾಗಿ ನಮ್ಮ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಮಾಡ್ಬೇಕಂದ್ರ ಬಹಳ ಖರ್ಚಿನ ಕೆಲಸ ಐತಿ. ಆದ್ರೂ ಕೂಡ ನಮ್ಮ ಭಕ್ತಾದಿಗಳು ಬಹಳ ಹೆಮ್ಮೆಯಿಂದ ಪಟ್ಟಿಯನ್ನು ಸಲ್ಲಿಸ್ತಾರ ಅಂತ ಹೇಳ್ಕೊಂಡ ನಾ ಈ ಎರಡು ಮಾತನ್ನು ಮುಗಿಸ್ತೇನೆ.
ಮತ್ತು ಈಗ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಅನೇಕ ಮಹಾತ್ಮಗಳ ಆಶೀರ್ವಾದದಿಂದ ಹದಿನೆಂಟು ವರ್ಷದ ಪರ್ಯಂತರ ನಡೆದು ಬಂದಿರುತ್ತದೆ. ಮತ್ತು ಕಲಾ ತಂಡ, ಅಗ್ನಿ ಸಂಗೀತ ಕಾರ್ಯಕ್ರಮ, ಅನೇಕ ತರದ ವಿಜೃಂಭಣೆಯಿಂದ ಮಹಾಪ್ರಸಾದ ಆಗಲಿ, ಐದು ದಿನ ಮಹಾಪ್ರಸಾದ, ಈಗ ಅನೇಕ ಉತ್ಸಾಹದಿಂದ ಎಲ್ಲರೂ ಈ ರೀತಿಯನ್ನು ಮಾಡಿಕೊಂಡು ಬಂದಿರ್ತಾರೆ. ಇದೇ ರೀತಿ ಆ, ವಿವಿಧ ಸ್ಪರ್ಧೆಗಳು ನಡೆಯುತ್ತವೆ. ಇನ್ನೂ ಅನೇಕ ಭಕ್ತಾದಿಗಳು ಪಟ್ಟಿಯನ್ನು ಆದಷ್ಟು ಬೇಗನೆ ಕೊಡಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.